ಬರದ ಜಿಲ್ಲೆ ಅಂದ್ರೆ ನಮ್ಗೆ ನೆನಪಾಗೋದೇ Bidar ಜಿಲ್ಲೆ. ಇಲ್ಲಿ ಮಳೆರಾಯನ ಮುನಿಸು ಪ್ರತಿ ವರ್ಷವೂ ಇದ್ದಿದ್ದೆ. ಒಂದು ವರ್ಷ ಉತ್ತಮವಾಗಿ ಮಳೆಯಾದ್ರೆ ಇನ್ನೊಂದು ವರ್ಷ ಮಳೆಯ ಸಮಸ್ಯೆ ಕಾಮನ್. ಕಳೆದ ವರ್ಷ ಬರದಿಂದಾಗಿ ಇಡೀ ಜಿಲ್ಲೆಯನ್ನ ಬರದ ಜಿಲ್ಲೆ ಎಂದು ಸರ್ಕಾರ ಘೋಷಣೆ ಮಾಡಿದೆ. ಬರದಿಂದ 70% ಬೆಳೆ ನಾಶವಾಗಿದ್ದರ ಪರಿಣಾಮ ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಎದುರಾಗಿದೆ. ಹೀಗಾಗಿ ರೈತರು ತಮ್ಮ ಜಾನುವಾರುಗಳನ್ನ ಸಾಕಲಾಗದೆ ಬಂದಷ್ಟು ಬೆಲೆಗೆ ಮಾರಾಟ ಮಾಡ್ತಿದ್ದಾರೆ.
ಎದಕ್ಕೂ?
ಮಾರ್ಲಾಕ ಮಳೆ ಇಲ್ಲ, ಏನಿಲ್ಲ, ಏನ್ ಹಾಕ್ಬೇಕು, ತಿನ್ಲಾಕ ಏನಿಲ್ಲ, ಮಾರ್ಲಾಕ ಬಂದೆವು. ಏನು ಮಾಡ್ಬೇಕು ಈಗ? ತಕೊಂಡು ಏನು ಮಾಡ್ಬೇಕು? ದಾನ ಇಲ್ಲ, ಅದು
ಮೇವಿನ ಸಮಸ್ಯೆ ಆಗತ್ತೆ.
ಮೇವರ್ ಸಮಸ್ಯೆ ಅದ, ನೀರಿಲ್ಲ, ಮಾರ್ಲಾಕ ಬಂದೆವು.
ರೇಟ್ ಏನು ಸಿಗುದಿಲ್ಲ ಮತ್ತೆ ಹಿಂಗೆ ಮಾಡಿದ್ರೆ?
ಇಲ್ಲ, ರೇಟ್ ಕಮ್ಮಿ ಬರ್ಲತ್ತಾವ. ರೇಟ್ 1 ಲಕ್ಷ ಒಯ್ಯೋದು 50 ನಡ್ದಾವ. ಮೈ ಇಲ್ಲ, ಏನಿಲ್ಲ, ಪರಿಶಾನ್ ಇದ್ರು ನಾವು.
ಕೊಡಾಕತ್ತೀರಿ?
ಹಾಂ, ಏನಿಲ್ಲ ನೋಡ್ರಿ.
ಕಡಿಮೆ ಇದ್ರು ಕೊಡಾಕತ್ತೀರಿ?
ಹಾಂ, ಕಮ್ಮಿ ಕೊಡ್ಲ. ಏನು ಮಾಡ್ಬೇಕು? ಮೇವು ಇಲ್ಲ, ನೀರಿಲ್ಲ, ಪರಿಶಾನ್ ಅದ ಎಲ್ಲ.
ಬಂದಷ್ಟು ರೇಟ್ ಕೊಡತ್ತೀರಿ?
ಮಾಲಾಗಿಲ್ಲ, ಎಲ್ಲ ಕಂಬ ಅದ. ಸರ್ಕಾರ ಬೇಕಾರದ.
ದನಗಳಿಗೆ ನೀರು ಮೇವು ತರಬೇಕು ಅಂದ್ರೆ ಹತ್ತಾರು ಕಿಲೋಮೀಟರ್ ನಡಿಬೇಕು. ಆದ್ರೂ ನೀರು ಮೇವು ಸಿಗೋದು ಕಷ್ಟ. ನಮಗೆ ಬಂದ ಸ್ಥಿತಿ ಯಾರಿಗೂ ಬರಬಾರ್ದು ಅಂತ ರೈತರು ಗೋಳಾಡ್ತಿದ್ದಾರೆ. ಹೈನುಗಾರಿಕೆಯನ್ನೇ ನಂಬಿ ಬದುಕಿನ ಬಂಡಿ ಸಾಗಿಸ್ತಿದ್ದ ಮಂದಿ ಕಡಿಮೆ ಬೆಲೆಗೆ ಜಾನುವಾರುಗಳನ್ನ ಮಾರ್ತಿದ್ದಾರೆ. ರೈತರ ಸಮಸ್ಯೆಗೆ ಸ್ಪಂದಿಸಬೇಕಾದ ಜಿಲ್ಲಾಡಳಿತ ಮಾತ್ರ ಸೈಲೆಂಟ್ ಆಗಿದೆ. ಇದು ಸಹಜವಾಗಿಯೇ ರೈತರ ಆಕ್ರೋಶಕ್ಕೆ ಕಾರಣವಾಗಿದೆ. ಜಿಲ್ಲಾಧಿಕಾರಿಗಳು ಮಾತ್ರ ಬಿಸಿಲು ಜಾಸ್ತಿ ಆಗಿದೆ ಅಂತಿದ್ದಾರೆ.
39.4 ಇದೆ, ಬಟ್ ಜಿಲ್ಲೆಯ ಕೆಲವೊಂದು ಭಾಗಗಳಲ್ಲಿ 42 ನಿನ್ನೆ ಡಿಗ್ರಿ ಸೆಂಟಿಗ್ರೇಡ್ ರೆಕಾರ್ಡ್ ಆಗಿದೆ. ಸೊ ಯೂಶ್ವಲಿ ನಮ್ಮ ಜಿಲ್ಲೆ 40 ದಾಟಿದ್ದು ನಿದರ್ಶನಗಳು ಇಲ್ಲ. ಅದರಲ್ಲಿ 42 ಡಿಗ್ರಿ ಆಗಿದೆ. ಮುಂಬರುವ ದಿನಗಳಲ್ಲೂ ಸಹ ಇದೇ ಟೆಂಪ್ರೇಚರ್ ಕಂಟಿನ್ಯೂ ಆಗೋ ಚಾನ್ಸಸ್ ಇದೆ. ಹೀಗಾಗಿ ನಿನ್ನೆ ನಾವು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ವಿಡಿಯೋ ಕಾನ್ಫರೆನ್ಸ್ ಮಾಡೀವಿ. ಈಗಾಗಲೇ ಡಾಕ್ಟರ್ಸು, PDOಸು, ನಮ್ಮ ವಿಲೇಜ್ ಅಕೌಂಟೆಂಟ್ಸು ಎಲ್ಲ ಸಿಬ್ಬಂದಿಗಳಿಗೆ, ಗ್ರಾಮಾಂತರ ಭಾಗದಲ್ಲಿರುವ ಎಲ್ಲರಿಗೂ ಮತ್ತು ಪೊಲೀಸ್ ಇಲಾಖೆ ಬೀಟ್ ಸಿಬ್ಬಂದಿ ಮೂಲಕ ಟೆಂಪ್ರೇಚರ್ 40 ದಾಟಿದೆ, ಹೀಗಾಗಿ ಮುಂಜಾಗ್ರತಾ ಕ್ರಮವನ್ನು ವಹಿಸಬೇಕಂತೇಳಿ ನಾವು ಜನರಿಗೆ ಮೆಸೇಜನ್ನು ಕೊಟ್ಟಿದ್ದೀವಿ. ಜನರಿಗೆ ಬಿಸಿಲು ಜಾಸ್ತಿ ಆದರೆ ಏನು ಮುಂಜಾಗ್ರತಾ ಕ್ರಮ ಕೈಗೊಳ್ಬೇಕು ಅನ್ನೋದು ಸ್ವಲ್ಪ ಗೊತ್ತಿರ್ತೈತಿ, ಆದರೆ ಟೆಂಪ್ರೇಚರ್ ದಾಟಿದೆ ಅನ್ನೋದನ್ನು ಮೆಸೇಜನ್ನು ನಾವು ಅವ್ರಿಗೆ ಮುಟ್ಟಿಸಿದ್ವಿ. ಸೊ ಸಾಧ್ಯವಿದ್ದಷ್ಟು 11 ಗಂಟೆಯಿಂದ 4 ಗಂಟೆ ತನಕ ಬಿಸಿಲಿಗೆ ಹೊರಗಡೆ ಬರಬಾರ್ದು ಮತ್ತು ನೀರನ್ನು ಜಾಸ್ತಿ ಕುಡಿಬೇಕು ಮತ್ತು ಹೊರಗಡೆ ಬಂದರೆ ಸ್ವಲ್ಪ ಛತ್ರಿ ಅಥವಾ ಟಾವಲನ್ನು ಬಳಸಬೇಕು. ಸೊ ತಣ್ಣೀರು ಜಳಕ ಜಾಸ್ತಿ ಮಾಡಬೇಕು, ಸ್ವಲ್ಪ ಲೂಸ್ ಡ್ರೆಸ್ಸು, ಕಾಟನ್ ಡ್ರೆಸ್ ಹಾಕೋಬೇಕಂತೇಳಿ ನಾವು ಈಗಾಗಲೇ ಮುಂಜಾಗ್ರತಾ ಕ್ರಮಗಳನ್ನು ನಾವು ಕೈಗೊಂಡಿದ್ದೀವಿ. ಹೀಟ್ ವೇವ್ ಥ್ರೂಔಟ್ ಇಂಡಿಯಾ ಇದೆ ಮತ್ತು ಕರ್ನಾಟಕದಲ್ಲಂತೂ ಜಾಸ್ತಿ ಹೀಟ್ ವೇವ್ ಸ್ಟಾರ್ಟ್ ಆಗಿದೆ.
ಹೈನುಗಾರಿಕೆಯನ್ನೇ ನಂಬಿ ಜೀವನ ಸಾಗಿಸ್ತಿದ್ದ ಕೆಲ ರೈತರು ಜಾನುವಾರುಗಳಿಗೆ ನೀರು, ಮೇವು ಹಾಕಲಾಗದೆ ಅವುಗಳನ್ನು ಮಾರಿ ಬೀದಿಗೆ ಬಿದ್ದಿದ್ದಾರೆ. ಸರ್ಕಾರ ಕೂಡಲೇ ಜನರ ಸಮಸ್ಯೆ ಅರಿತು ಅವರಿಗೆ ಸಹಾಯ ಮಾಡಬೇಕಾಗಿದೆ. ಗೋಶಾಲೆಗಳನ್ನು ತೆರೆಯುವ ಮೂಲಕವಾದರೂ ಮೂಕ ಪ್ರಾಣಿಗಳ ಜೀವ ಉಳಿಸಬೇಕಿದೆ.